Hi, hello, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಹಬ್ಬದ ಸಂಭ್ರಮದಲ್ಲಿ ಇವತ್ತು ನನ್ನ ಜೊತೆ ಶೋಧ ವೆಬ್ ಸೀರೀಸ್ ತಂಡ ಇರುತ್ತೆ. ಇದೇ 29ಕ್ಕೆ ನಮ್ಮ ZEE5ನಲ್ಲಿ ಇದು ಸ್ಟ್ರೀಮಿಂಗ್ ಆಗುತ್ತೆ. ಏನಿದು ಶೋಧ, ಯಾವ ರೀತಿ ಇರುತ್ತೆ, ಹೀಗೆ ಹಲವಾರು ಪ್ರಶ್ನೆಗಳು 100% ನಿಮ್ಗೆ ಇದ್ದೇ ಇರುತ್ತೆ. ಆ ಎಲ್ಲ ಪ್ರಶ್ನೆಗಳಿಗೆ ಇವತ್ತು ಆ ಚಿತ್ರತಂಡ ನಮಗೆ ಉತ್ತರವನ್ನು ಕೊಡುತ್ತೆ. ನನ್ನ ಜೊತೆ ಈಗ ಅರುಣ್ ಸಾಗರ್ ಸರ್ ಇದ್ದಾರೆ. ಇವರು ಒಂಥರ ಸಕಲ ಕಲಾ ವಲ್ಲಭ ಅಂತಲೇ ಹೇಳಬಹುದು. ಯಾವುದೇ ಪಾತ್ರ ಕೊಟ್ಟರು ಕೂಡ ಆ ಪಾತ್ರಕ್ಕೆ ಜೀವ ತುಂಬಿಸಿ ನಟಿಸುವಂತಹ ಅದ್ಭುತ ಕಲಾವಿದ. ವಯಸ್ಸು 61 ಆದರೂ ಕೂಡ ನಮ್ಗೆ 16ರ ವಯಸ್ಸು ಥರ ಕಾಣಿಸುತ್ತೆ, ವಯಸ್ಸೇ ಆಗಲ್ಲ ಇವರಿಗೆ. ಸೊ ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ.
ಸರ್ ಸ್ವೀಟ್ 16 ಸರ್, ನೀವು ನಿಜ ಹೇಳಬೇಕು ಅಂತ ಹೇಳಿದ್ರೆ ಅದು ಉಲ್ಟಾ ಅಂತಲೇ ಹೇಳಬಹುದು.
ಹೌದಾ?
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಸರ್.
ಮೊದಲನೇದಾಗಿ ಸ್ವೀಟ್ 16 ಅಂತ ಕರೆಯೋದಕ್ಕೆ ನಿಮಗೆ ಶುಭಾಶಯಗಳು.
Thank you sir.
Gauri Ganesha ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ಎಸ್, ಇನ್ನು ಇವರು ರೂಪದರ್ಶಿ, RJ, ಜೊತೆಗೆ ನಟಿ ಕೂಡ ಹೌದು. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಿರಿ ರವಿಕುಮಾರ್ ಅವರು, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ನಮಸ್ತೆ, ಹೇಗಿದ್ದೀರಾ?
ಆರಾಮಾಗಿದ್ದೀನಿ, thank you.
ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Happy ಹಬ್ಬ.
ನಿಮಗೂ ಕೂಡ, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಎಸ್, ಇನ್ನು ಇವರನ್ನು ನೋಡ್ತಾ ಇದ್ರೆ ನಮಗೆ ಒಂಥರ ಗಾಳಿಪಟದ ಸಾಂಗ್ ಯಾವತ್ತೂ ನೆನಪಲ್ಲೇ ಉಳಿದು ಬಿಡುತ್ತೆ. ಸೊ ಅವ್ರು ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅಂತ ಅನಿಸ್ಬಿಡುತ್ತೆ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಿರ್ದೇಶಕರು ಹೌದು, ನಟರೂ ಹೌದು, ಬರಹಗಾರರು ಹೌದು, ಜೊತೆಗೆ ನಿರ್ಮಾಪಕರು ಕೂಡ ಹೌದು, pawankumar ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ. ಆಲ್ ವೆಲ್.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಸರ್.
ನಿಮಗೂ ಕೂಡ.
Yes sir. Shodha, ನಾನು ತುಣುಕುಗಳನ್ನು ನೋಡ್ತಾ ಇದ್ದೆ. ನಮ್ಮೂರು ಮಡಿಕೇರಿಯಲ್ಲಿ ಶೂಟಿಂಗ್ ಮಾಡಿದ್ದೀರಾ, ಮಡಿಕೇರಿ ಅಂತ ಬರುತ್ತೆ ಅವಾಗ ಅವಾಗ. ಸೊ ನೀವು ಅವತ್ತು ಹೇಳ್ತಾ ಇದ್ರಿ, ನಾನು ಪೊಲೀಸ್ ಪಾತ್ರ ಮಾಡಿದ್ದೀನಿ, ಬಟ್ ಇಷ್ಟು ಸೀರಿಯಸ್ ಆದಂಥ ಪಾತ್ರವನ್ನು ನಾನು ಮಾಡಿಲ್ಲ, ತುಂಬ ವಿಶೇಷವಾದ ಪಾತ್ರ ನನಗೆ ಸಿಕ್ಕಿದೆ ಅಂತ ಹೇಳಿ. ಶೋಧದ ಬಗ್ಗೆ ಆ್ಯಂಡ್ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದರೆ ಸರ್.
ಶೋಧ ಅಂದರೆ ನಾನು ಇನ್ಸ್ಪೆಕ್ಟರ್ ರೋಲ್ ಇದುವರೆಗೂ ಮಾಡಿಲ್ಲ.
ಹಾಂ,
ನನ್ನ ಈ ಇಂಡಸ್ಟ್ರಿಗೆ ಬಂದು 36, 37ನೇ ವರ್ಷ ಇದು.
ಹೌದು.
ನಾನು ಬೇರೆ ಬೇರೆ ಥರದ ರೋಲ್ ಮಾಡಿದ್ದೆ, ಸೀರಿಯಸ್ ರೋಲ್ಗಳು ಮಾಡಿದ್ದೀನಿ. ಬಟ್ ಇದೊಂದು ಚಾಲೆಂಜಿಂಗ್ ಆಗಿತ್ತು ನನಗೆ as an actor police role ಮಾಡಿರೋದು.
ಹ್ಞೂ
ಜೊತೆಗೆ ಒಂದು ಟೀಮ್ ಚೆನ್ನಾಗಿದೆ. ಇದು ಪವನ್ನು ಒಂಥರ ನಮ್ಮ ಈಗ ನಾನು ಪವನು ಇಂತಿನ ಪ್ರೀತಿಯ ಸಿನಿಮಾದಿಂದ ಪರಿಚಯ.
ಹ್ಞೂ
ಬಟ್ ಅದಕ್ಕಿಂತ ಮುಂಚೆ ನಾನು ನೋಡಿದ್ದೆ ಅವನು ಥಿಯೇಟ್ರು ವರ್ಕ್ ಮಾಡೋದು, ಆಮೇಲೆ ಇದೆಲ್ಲ. ಆಮೇಲೆ ಸಿರಿ ಅವಳು ಒಳ್ಳೆ ನಟಿ.
ಹ್ಞೂ
ಬೇಸಿಕಲಿ ಒಂದು ಮಜಾ ಏನು ಅಂದರೆ ಮೂರು ಜನ ರಂಗಭೂಮಿಯವರು.
ಹೌದು.
ಹಾಗಾಗಿ ನಮಗೆ ಶೋಧ ಮಾಡಬೇಕಾದ್ರೆ ನಾವು ನಮ್ಮ ಕ್ಯಾರೆಕ್ಟರ್ ಇರ್ಬೋದು ಅಥವಾ ಇವಳ ಕ್ಯಾರೆಕ್ಟರ್ ಇರ್ಬೋದು ಅಥವಾ ಅವ್ರ ಒಂದು ಸಣ್ಣ ಪುಟ್ಟ ಅನಲೈಸ್ ಮಾಡಿಕೊಂಡು ಸೀನನ್ನು ಹೀಗೆ ಮಾಡೋಣ ಹಾಗೆ ಮಾಡೋಣ ಅಂತ ಒಟ್ಟಿಗೆ ಸೇರಿ ಮಾಡಿರೋದು.
ಹ್ಞೂ
ಆಮೇಲೆ ನಾನು ಯೂಶ್ವಲಿ ಅಂದರೆ ಆಲ್ಮೋಸ್ಟ್ ಆಲ್ ಪಾತ್ರಗಳು ಮಾಡಿದ್ರೆ ತುಂಬ ತುಂಬ ಎಕ್ಸಾಗ್ರೇಟಿವ್ ಆಗಿ ಆ್ಯಕ್ಟ್ ಮಾಡಿರುವಂಥ ಪಾತ್ರಗಳನ್ನೆಲ್ಲ ಮಾಡಿದ್ದೀನಿ, ಕಾಮಿಡಿ ಎಲ್ಲದು.
ಹೌದು.
ಬಟ್ ಒಂದು ಸ್ವಲ್ಪ ಅಂದರೆ ಇಷ್ಟು ಸೀರಿಯಸ್ ಆಗಿ ಅಂದರೆ ನಾನು ಈಗ ಗ್ರಾಮಾಯಣ ಅನ್ನುವಂಥ ಸಿನಿಮಾದಲ್ಲಿ ಒಂದು ಪೊಲಿಟಿಷಿಯನ್, ಅದು ಸೀರಿಯಸ್ ಆದ ರೋಲ್ ನಾವು ಆ್ಯಕ್ಚುಲಿ ಮಾಡ್ತಿದ್ವಿ, ರೋಲ್ ಯಾರು ಕೊಟ್ಟಿರಲಿಲ್ಲ, ಇದರಲ್ಲಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇನ್ನೂ ಸೀರಿಯಸ್ ಆಗಿ ಆ್ಯಕ್ಟ್ ಮಾಡಿದ್ವಿ.
ಓಕೆ ಮೇಡಮ್, ನಿಮ್ಮ ಪಾತ್ರ ಹೇಗಿರುತ್ತೆ? ಆವಾಗಲೇ ಹೇಳಿದ್ರಿ ಪಾತ್ರದ ಬಗ್ಗೆ ಕೇಳಬೇಡಿ ಅಂತ ಹೇಳಿ, ಆದ್ರೂ ಕೂಡ ಕೇಳಲೇಬೇಕಲ್ಲ ಅದೊಂದು ಪ್ರಶ್ನೆ ಅಂತ ಹೇಳಿ.
ಕರೆಕ್ಟ್, because ಏನಂದರೆ ಇದು ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಎಲ್ಲ ಆಗಿರೋದ್ರಿಂದ ಹೆಚ್ಚು ಹೇಳೋದಕ್ಕಾಗಲ್ಲ.
ಹ್ಮ್
ಬಟ್ ಇದು ಅಂದರೆ ಒಂದು ಡಿರೆಕ್ಷನಲ್ಲಿ ಹೋಗುವಂಥ ಪಾತ್ರ ಅಲ್ಲ, ಸೊ ವಿಭಿನ್ನವಾಗಿತ್ತು and it was quite challenging and ತುಂಬ ಎಕ್ಸೈಟಿಂಗ್ ಆಗಿತ್ತು.
ಹ್ಮ್
ಈ ಥರದ್ದು ನಾನು ಮಾಡಿಲ್ಲ ಮುಂಚೆ.
ಹ್ಮ್
So but as a team ಇವ್ರು ಹೇಳ್ದಂಗೆ ತುಂಬ ಚೆನ್ನಾಗಿತ್ತು. ನಾವು ಡಿವೈಸ್ ಮಾಡ್ತಾ ಇದ್ವಿ, ನಮ್ಮ ಸೀನ್ಸ್ನ ರಿಹರ್ಸ್ ಮಾಡ್ತಾ ಇದ್ವಿ ಆ್ಯಂಡ್ ಆ್ಯಕ್ಟ್ ಮಾಡ್ತಾ ಇದ್ವಿ. ಸೊ ಇಡೀ ಒಂದು ಆ ಸಬ್ಜೆಕ್ಟನ್ನ I think ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ ಟ್ರೇಲರ್ ನೋಡಿದಾಗ ತುಂಬ ಸ್ಟ್ರೇಟ್ ಫಾರ್ವರ್ಡ್ ಆಗಿಲ್ಲ, ಹಾಗಾಗಿ ಸೀರೀಸಲ್ಲೇ ನಮಗೆ ಹೆಚ್ಚು ಗೊತ್ತಾಗುತ್ತೆ.
ಹ್ಮ್ ಎಸ್ ಸರ್, ನನಗೆ ನಿಮ್ಮನ್ನ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾ ಇರ್ತೀನಿ ನಾನು. ನೀವೇನಾದ್ರು ಹಾಕ್ತಿದ್ರೆ ಮಗಳ ಜೊತೆ ಫೋಟೋಸ್ ಎಲ್ಲ ಹಾಕ್ತಿದ್ರೆ, ಬಟ್ ಯಾವತ್ತು ನೋಡಿದ್ರು ನೀನು ಬಗೆಹರಿಯದ ಹಾಡೋದಕ್ಕೆ ಯಾವತ್ತೂ ನೆನಪಾಗುತ್ತೆ ನನಗೆ.
ಹ್ಞೂ.
ಸೊ ಮಾತು ಕಡಿಮೆ ಅಂತ ಅನಿಸುತ್ತೆ,
ಹೌದಾ? ಇಲ್ಲಪ್ಪ.
ಗೊತ್ತಿಲ್ಲ, ನಾವು ನೋಡಿದಾಗೆಲ್ಲ ಜಾಸ್ತಿ ಮೌನದಲ್ಲೇ ಇರ್ತೀರಾ. ನಿಮ್ಮ ಪಾತ್ರ ಹೇಗಿರುತ್ತೆ ಸರ್?
ಓಕೆ.
ಕೊನೆಗೂ ಪತ್ನಿನ ಒಪ್ಕೋತೀರಾ ಹೇಗೆ ಅಂತ ಹೇಳಿ?
ಇಲ್ಲ, ನಾನು ಎಲ್ಲ ಕಡೆ ಡಿಸ್ಕ್ಲೈಮರ್ ಥರ ಅದನ್ನೇ ಹೇಳ್ತಾ ಇದ್ದೀನಿ, ನಾನು ಬಲಗಡೆ ಇರೋರು ನನ್ನ ಹೆಂಡತಿ ಅಲ್ಲ ಅಂತ. ಒಂದು I mean ತುಂಬ ಬೇರೆ ಬೇರೆ ಇಂಟರ್ವ್ಯೂಸ್ ಎಲ್ಲ ಬರ್ತಿದೆ, ಬಟ್ ತುಂಬ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದರೆ ನಿನ್ನೆ ಗೊತ್ತಾಗಿದ್ದು, ನನಗೆ ಜ್ಞಾಪಕ ಬಂದಿದ್ದು, 1995ರಲ್ಲಿ ನಾನು ಮೊದಲನೇ ನಾಟಕ ಮಾಡಿದ್ದು, 8th ಸ್ಟ್ಯಾಂಡರ್ಡಲ್ಲಿ ಏನೋ ಇದ್ದಾಗ, ಸ್ಟ್ರಾಸ್ ಆಫ್ ಜಸ್ಟಿಸ್ ಅಂತ.
ಹ್ಮ್
ಅದರಲ್ಲಿ ನಾನು ಫಸ್ಟ್ ಮಾಡಿದ್ದೆ ಲಾಯರ್ ರೋಲ್. ಸೊ ಅದು ಬಿಟ್ಟು ಈಗ 30 ವರ್ಷ ಆದಮೇಲೆ ಇದು ಮತ್ತೆ ಇನ್ನೊಂದು ಸಲ ಲಾಯರ್ ರೋಲ್ ಅಂತ.
ಸೂಪರ್.
ಅದು ಮಧ್ಯದಲ್ಲಿ ಯಾವಾಗಲೂ ಲಾಯರ್ ಮಾಡೇ ಇರಲಿಲ್ಲ. ಸೊ ತುಂಬ ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದರೆ, ಆಗ ನನಗೆ ಇನ್ನೂ 13 ಅದು ನಾಟಕ ಬರೆದಾಗ ನಮ್ಮ ತಂದೆ ಜುಡಿಷಿಯಲ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಿದ್ರು. ಸೊ ಅವ್ರ ಜೊತೆ ಕೂತ್ಕೊಂಡು ಅವ್ರ ಹತ್ರ ಈ ಜಡ್ಜ್ ಹೇಗೆ ಮಾತಾಡ್ತಾರೆ, ಲಾಯರ್ ಹೇಗೆ ಮಾತಾಡ್ತಾರೆ ಅಂತ, ಆಮೇಲೆ ಈ ಸೆಕ್ಷನ್ನು, IPC ಅವೆಲ್ಲ ತಿಳ್ಕೊಂಡು ಡೈಲಾಗ್ಸ್ ಬರೆದಿದ್ದೆ.
ಹ್ಮ್
ಈ ಶೋಧ ಮಾಡ್ಬೇಕಂದ್ರೂ ತುಂಬ ಆ ಥರದ ಕ್ವೇರೀಸ್ನ ಇನ್ನೂ ಅವ್ರಿಗೆ ಫೋನ್ ಮಾಡಿ ಕೇಳಿದ್ದು ನಾನು, ಓ ಈ ಥರ ಬೇಲಿಂಗ್ ತೊಗೋಬೋದಾ, ಅದು ಮಾಡ್ಬೋದಾ ಅಂತ.
ಹ್ಮ್
So it's a nice turn of events ಇಷ್ಟು ವರ್ಷ ಆದಮೇಲೆ. ಆ್ಯಂಡ್ ಅವಾಗ ನನಗೆ ಓ ಇದು ನನಗೆ ಇದರಲ್ಲಿ ಇಷ್ಟು ಇಂಟ್ರೆಸ್ಟ್ ಇದೆ ಅಂತ ಅನಿಸಿದ್ದೆ ಆ ರೋಲ್ ಮಾಡಿದಾಗ.
ಹ್ಮ್
ಅದಾದಮೇಲೆ ನಾನು ನಾಟಕಗಳಲ್ಲೆಲ್ಲ ಇನ್ವಾಲ್ವ್ ಆಗ್ತಾ ಹೋಗಿ ಒಂದು ಜರ್ನಿ ಶುರುವಾಗಿದ್ದು.
ಹ್ಮ್
It looks like 30 years of preparation to do Rohit.
Super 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 sir. ನೀವು ಸರ್, ಈಗ ನಾನು ಆಗಲೇ ಹೇಳ್ತಾ ಇದ್ದೆ, ಯಾವುದೇ ಪಾತ್ರ ಕೊಡಲಿ, ಆ ಪಾತ್ರ ಅದು ಹೆಂಗೆ ಇದ್ರೂ ಕೂಡ ಅದ್ರ ಒಳಗೆ ಹೋಗಿ ನಟಿಸ್ತೀರಾ. ನಿಮ್ಮ ಏನಾರು ಪಾತ್ರ ಇದೆ ಅದನ್ನ ನೋಡೋದೇ ಒಂಥರ ಥ್ರಿಲ್ಲು, ಹೆಂಗೆ ಮಾಡಿದ್ದಾರೆ ಹೆಂಗೆ ಮಾಡಿದ್ದಾರೆ ಸರ್ ಅಂತ ಹೇಳಿ. ಸೊ ಇಷ್ಟು ವರ್ಷಗಳ ಜರ್ನಿನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಸರ್, 100% ಏರಿಳಿತ ಇರುತ್ತೆ, ನೋವಿರುತ್ತೆ, ಸವಾಲಿರುತ್ತೆ, ಸನ್ಮಾನಗಳಿರುತ್ತೆ, ಅವಮಾನಗಳಿರುತ್ತೆ. ಈ ಸಂದರ್ಭದಲ್ಲಿ, ಹಬ್ಬದ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನು ಶೇರ್ ಮಾಡೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ನನಗೇನಿಸುತ್ತೆ, ಎರಡು ಥರದ ಯೋಚನೆ, ಒಂದು ಥಿಯೇಟ್ರ್ ಬ್ಯಾಕ್ಗ್ರೌಂಡು, ಆಮೇಲೆ ಇನ್ನೊಂದು ನನ್ನ ಚೈಲ್ಡ್ಹುಡ್ಡು. ಇದೆಲ್ಲ ವೆರಿ ಪಕ್ವವಾಗಿದೆ ನನಗೆ. ಹಾಗೆ ನನಗೆ ಏರಿಳಿತಗಳು ಒಂದು ಪ್ರಯೋಗ ಅಂತ ಅನಿಸುತ್ತೆ.
ಹ್ಮ್
ಆಮೇಲೆ ನಮಗೆ ಪ್ರತಿ ಸರಿ ಪ್ರಯತ್ನ ಮತ್ತು ಪ್ರಯೋಗಕ್ಕೆ ಒಡ್ಕೊಳ್ಬೇಕಾದ್ರೆ ಅಲ್ಲಿ ಸೋಲು ಗೆಲುವು ನನಗೆ ಕಾಣಿಸಲ್ಲ.
ಹ್ಮ್
ಬಟ್ ನನಗೇನು ಅಂದರೆ ನಾನು ಈ ಜರ್ನಿಯಲ್ಲಿ ಮುಂದಕ್ಕೆ ಹೋಗ್ತಾ ಇರಬೇಕು ಅಂತ.
ಹ್ಮ್
ಅದು ಯಾವುದೇ ತರಹದ ಇದು ಬಂದರೂ ಕೂಡ ಏನು ಅಂದರೆ ನನ್ನ ಪರ್ಸ್ನಲಾಗಿ ನಾನು ಹೇಳಬೇಕು ಅಂದರೆ, ನಾನು ಎಷ್ಟು ಆಳವಾಗಿ ಗಟ್ಟಿ ಆಗ್ತಾ ಹೋಗ್ತೀನಿ, ಆಮೇಲೆ ನಾನು ಎಷ್ಟು ಅರ್ಥಕೊಳ್ತಾ ಹೋಗ್ತೀನಿ, ಆಮೇಲೆ ನಾನು ಎಷ್ಟು ಈ ಜಗತ್ತಿನ ಅವಮಾನಗಳನ್ನು ಮೀರಿ ಬದುಕ್ತೀನಿ, ಆಮೇಲೆ ಸಮ್ಮಾನಗಳನ್ನು ಎಷ್ಟು ಆರಾಮಾಗಿ ತಗೋತೀನಿ ಅನ್ನೋದನ್ನು ನಾನು ಚಿಕ್ಕನಿಂದನೇ ಕಲ್ತ್ಕೊಂಡ್ಬಂದ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನನಗೆ ಈಗಲೂ ಅನಿಸೋದಷ್ಟೇ, ಯಾರಿಗೆ ಹೇಳೋದಿದ್ರಿ ಈ ಹಬ್ಬದ ವಿಷಯವಾಗಿ ಏನೋ ನನ್ನ ಈ ಥರದ್ದೆಲ್ಲ ಆಗಿದೆ ನಿಮ್ಮ ಲೈಫಲ್ಲಿ ಅಂತ ಕೇಳಿದರೆ, ನಾನು ಹೇಳೋದು ಆರಾಮಾಗಿರಿ, ಯಾವುದು ದೊಡ್ಡದು ಇಲ್ಲ, ಯಾವುದು ಚಿಕ್ಕದು ಇಲ್ಲ, ಬದುಕಿಗಿಂತ ದೊಡ್ಡದಾದಂಥ ಚಿತ್ರ ಏನೂ ಇಲ್ಲ ನಿಮ್ಮ ಮುಂದೆ.
ಹ್ಮ್ ಚಿಕ್ಕದು ಇಲ್ಲ. ಹ್ಮ್
ಹಾಗೆ ಬದುಕನ್ನು ಚೆನ್ನಾಗಿ ಪ್ರೀತಿಸಿ, ಚೆನ್ನಾಗಿ ಬದುಕಿ. ನೀವು ಯಾವ ಪ್ರೊಫೆಷನ್ ಇರ್ತೀರಿ ಅಲ್ಲಿ ಹೆಚ್ಚು ನಿಮ್ಮನ್ನು ನೀವು ಕೊಟ್ಕೊಳ್ಳಿ.
ಹ್ಮ್ ಹ್ಮ್
ಯಾವುದೇ ಈಗ ನನಗೊಂದು ಪಾತ್ರ ಕೊಟ್ಟರೆ ಆ ಪಾತ್ರಕ್ಕೆ ನಾವು ಜೀವಿಸೋದಕ್ಕೆ ಏನೇನು ಕಷ್ಟಪಡ್ತೀನಿ ಅಥವಾ ಏನೇನು ವರ್ಕ್ ಮಾಡ್ತೀನಿ ಅದು ಮಾಡೇ ಮಾಡ್ತೀನಿ. ಅದೇ ಥರ ನಿಮ್ಮ ನಿಮ್ಮ ಪ್ರೊಫೆಷನಲ್ಲಿ ಅಥವಾ ನಿಮ್ಮ ಪರ್ಸನಲ್ ಲೈಫಲ್ಲಿ ಎಂಥ ಕಷ್ಟಗಳು ಬಂದರೂ ಎಂಥ ಅವಮಾನಗಳನ್ನು ಅದು ಮೀರುವಂಥ ಶಕ್ತಿನ ನಿಮ್ಮೊಳಗೆ ಇರುತ್ತೆ.
ಹ್ಮ್ ಓಕೆ, ನೀವು ನಿಮ್ಮ ಜರ್ನಿ 2016 ಕವಲುದಾರಿಯಿಂದ ಶುರು ಆಗುತ್ತೆ ನಟನೆ ಅಂತ ಬಂದಾಗ ಹೇಗಿದೆ ಜರ್ನಿ, ಹೇಗಿದೆ ಬಣ್ಣದ ಬದುಕು?
ಅಲ್ಲ, ತಾನ್ಪುರ ಆನ್ ಮಾಡಿ ಹಾಡ್ಬಿಡ್ತೀಯಾ?
ಇಲ್ಲ, ಬೇಡ ಬೇಡ.
ಬೇಡ.
ಹಾಂ,
ಹೇಗಿದೆ ಜರ್ನಿ, ಬಣ್ಣದ ಬದುಕು ಹೇಗಿದೆ ಅಂತ ಹೇಳಿ.
ಇಲ್ಲ, ತುಂಬ ಚೆನ್ನಾಗಿದೆ. ಯಾಕಂದರೆ ನೀವು ಹೇಳ್ದ ಹಾಗೆ ಇದಕ್ಕೂ ಮುಂಚೆ ನಾನು ನಾಟಕಗಳನ್ನು ಮಾಡ್ತಿದ್ದೆ, ಸಿನಿಮಾ ಎಲ್ಲ ಆ್ಯಕ್ಚುಲಿ ಏನು ಐಡಿಯಾನೂ ಇರಲಿಲ್ಲ.
ಹ್ಮ್ ಹಾ ಹ್ಮ್ ಹ್ಮ್
ಸೊ ಆ ಪ್ರಾಸೆಸ್ ಇದೆಯಲ್ಲ, ಒಂದು ರೀಡಿಂಗಿಂದ ಸ್ಕ್ರಿಪ್ಟ್ ಟು ಸ್ಟೇಜ್, ಅದು ಹೇಗೊಂದು ತುಂಬ್ಕೊಳ್ಳುತ್ತೆ ಆ ಒಂದು ಜರ್ನಿ, ಅದು ಆ ಒಂದು process is very good.
ಹ್ಮ್
And ಅದು ನನಗನ್ಸುತ್ತೆ ಅದು ಅಂದರೆ ನೀವು ಡಿಸಿಪ್ಲಿನ್ ಅಂತ ಹೇಳಿದ್ರಲ್ಲ, I think the approach is different.
hmm hmm super.
So ಯಾವಾಗಲೂ ಥರೋ ಆಗಿ, ಅಂದರೆ ನಾವು ಫಸ್ಟ್ ಡೇ ಏನು ಓದಿರ್ತೀವಿ, ಐದನೇ ದಿನದ ಆ ಶೋ ಅದು ಎಷ್ಟು ಒಂಥರ ಡೆವಲಪ್ಮೆಂಟ್ ಆಗಿರುತ್ತೆ, ಅದು ಎಷ್ಟು ತುಂಬ್ಕೊಂಡಿರುತ್ತೆ ಆ ಪರ್ಫಾರ್ಮೆನ್ಸಲ್ಲೂ ಕೂಡ.
ಹ್ಮ್ ಹ್ಮ್
ಸೊ ಆ ಒಂದು ಪ್ರಾಸೆಸ್ ಏನಿದೆ ಅದು ನನಗೆ ತುಂಬ ಇಷ್ಟ ಆಗುತ್ತೆ. And I think that's what we did ಈ ಶೋಧಾಲಲ್ಲೂ ಕೂಡ.
hmm ಹ್ಮ್
ವಿ ಯೂಸ್ ಟು ರೀಡ್, ಅದನ್ನು ನೋಡಿ ಒಂದು ಡಿವೈಸ್ ಮಾಡ್ತಾ ಇದ್ವಿ, ಟ್ರೈ ಮಾಡ್ತಾ ಇದ್ವಿ. ಸೊ I think ಅಷ್ಟು ವರ್ಷದ ಒಂದು experience of reading and understanding ಅದು ತುಂಬ ಹೆಲ್ಪ್ ಆಗುತ್ತೆ.
ಹ್ಮ್
And it's been great actually. ಎಷ್ಟೊಂದು ಇದೆಲ್ಲ ಯಾವುದು ಪ್ಲ್ಯಾನ್ ಮಾಡದೆ ಆಗಿರೋದು, ಒಂದು ರೀತಿಲಿ ಆ ಒಂದು ದಾರಿಲಿ ನಡ್ಕೊಂಡು ಹೋಗ್ತಾ ಏನೇನು ಕಾಣಿಸ್ತಾ ಇದೆ ಅದೆಲ್ಲ ನಾನು I am just taking it all in.
ಹಾಂ Super sir, ನೀವು ಬರಹಗಾರರು, ನಿರ್ಮಾಪಕರು, ನಿರ್ದೇಶಕರು ಪ್ಲಸ್ ನಟರು, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಇಷ್ಟು ಜರ್ನಿಯ ಬಗ್ಗೆ?
ಅಲ್ಲ, ಅದು ಯಾವುದೋ ಒಂದು ಬರೀ ನಟನೆ ಅಂತ ಅಷ್ಟಕ್ಕೆ ಇದನ್ನು ಸೈನ್ ಅಪ್ ಆಗಿದ್ದು.
ಲೈಟಾಗಿ ಏನಾದ್ರು ಒಂದು ಮೆಲುಕು ಹಾಕೊಳ್ಳೋದಾದ್ರೆ.
ಬಟ್ ಅದು ಬೇರೆ ಏನಿದೆ ಅದು ಆಚೆ ಬರ್ತಾಯಿತ್ತು ಆಗಾಗ. ಸೊ ನಾವೆಲ್ಲ ಪ್ಲಸ್ ಏನಾಗುತ್ತೆ, ಬರೀ ಸಿನಿಮಾ ಅಷ್ಟೇ ಮಾಡಿರೋ ನಟರಾದರೆ ಅವ್ರು ಸ್ವಲ್ಪ ಜಾಸ್ತಿ ಸ್ಕ್ರಿಪ್ಟಲ್ಲಿ ಏನಿದೆ ಅಥವಾ ಡಿರೆಕ್ಟರ್ ಏನು ಹೇಳ್ತಾರೆ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ವರ್ಕ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತಾರೆ. ಬಟ್ ಇವರೆಲ್ಲ ಹೇಳ್ದಂಗೆ ನಾಟಕದಿಂದ ನಾವು ತುಂಬ ಇಂಪ್ರೊವೈಸ್ ಮಾಡ್ತಿರ್ತೀವಿ. ಅಥವಾ ಎವ್ರಿ ಶೋ ನಾಟಕದ್ದು it's called as actors medium.
Hmm
Once show ಶುರು ಆದಮೇಲೆ ಯಾವ ಡೈರೆಕ್ಟರ್ ಪ್ರೊಡ್ಯೂಸರ್ ಏನೂ ಮಾಡೋಕ್ಕಾಗಲ್ಲ, ಅವ್ನು ನಟ ಸ್ಟೇಜ್ ಮೇಲೆ ಏನು ಮಾಡ್ತಾನೋ ಅದೇ ಶೋ ಆಗುತ್ತೆ.
ಹ್ಮ್
ಸೊ ಇಲ್ಲೂ ಅಷ್ಟೇ ಕ್ಯಾಮ್ರಾ ಆನ್ ಆಗ್ತಿದ್ದಂಗೆ ನಾವು ಏನು ಮಾಡ್ತೀವೋ ಅದೇ ಶಾಟ್ ಆಗ್ತಿತ್ತು. ಆ್ಯಂಡ್ ಅದು ತುಂಬ ನ್ಯಾಚುರಲ್ ಆಗಿ ಬರ್ತಿತ್ತು.
ಹ್ಮ್
ಎಷ್ಟೋ ಸತಿ ರಿಹರ್ಸಲಲ್ಲಿ ಏನೋ ಅಂದ್ಕೊಂಡಿರ್ತೀವಿ, ಬಟ್ ಮ್ಯಾಜಿಕ್ ಏನು ಅಂದರೆ ಒನ್ಸ್ ನೀವು ರಂಗಭೂಮಿಲಿದ್ದಾಗ ಅದೊಂದು ಇನ್ಸ್ಟಿಂಕ್ಟ್ ಕ್ರಿಯೇಟ್ ಆಗುತ್ತೆ.
ಹ್ಮ್
ಆ ಟೈಮಲ್ಲಿ ಸಡನ್ನಾಗಿ ನಿಮ್ಗೆ ಗೊತ್ತಿಲ್ಲದೇ ಏನೋ ಒಂದು 10 ವರ್ಷದ ಎಕ್ಸ್ಪೀರಿಯನ್ಸ್ ಎಲ್ಲ ಆ್ಯಡ್ ಆಗೋ ಒಂದು ಎಮೋಷನ್ ಆಚೆ ಬರುತ್ತೆ. ಅದನ್ನು ನಾನು ಕೊಟ್ಟಾಗ ಅವ್ರಿಗೆ ಅದನ್ನು ಇಮಿಡಿಯೇಟ್ಲಿ ಹ್ಯಾಂಡಲ್ ಮಾಡೋದು ಹೇಗೆ ಅಂತ ಅವ್ರಿಗೆ ಗೊತ್ತಾಗ್ತಿತ್ತು, ಅವ್ರು ಕೊಟ್ಟಾಗ ನಾವು ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತ. ಸೊ that I think ನನಗೆ ಎಡಿಟ್ ಎಲ್ಲ ನೋಡಬೇಕಂದ್ರೆ ಎಷ್ಟೋ ಸಣ್ಣ ಸಣ್ಣ ವಿಚಾರಗಳು ಆ್ಯಕ್ಚುಲಿ ಅಲ್ಲಿ ವರ್ಕ್ ಆಗಿದೆ.
ಸೂಪರ್.
ನಾವು ಈಗ ಶಾರ್ಟ್ ನಿಮ್ಮ ಮೇಲಿಟ್ಟು ಆ್ಯಕ್ಷನ್ ಅಂದಾಗ ನೀವು ಪ್ರಿಪೇರ್ಡಾಗಿ ಅಷ್ಟೇ ಆ್ಯಕ್ಟ್ ಮಾಡಿರ್ತೀರ, ಬಟ್ ವೈಡಲ್ಲಿ ಈ ಮೂರು ಜನ ಇವರು ಅದು ಒಂದು 2-3 ಶಾರ್ಟಲ್ಲಿ ನೋಡ್ತಿದ್ದೆ, ಅವ್ರ ಮೇಲೆ ಫೋಕಸ್ ಇಲ್ಲದೆ ಆದರೂ ಅವ್ರು ಆ್ಯಕ್ಟ್ ಮಾಡಿದ್ದಾರೆ, ಅದು ಎಡಿಟಲ್ಲಿ ಹೆಲ್ಪ್ ಆಗಿದೆ.
ಹ್ಮ್ ಹ್ಮ್ ಹೌದು.
So I think that comes because of ಥಿಯೇಟ್ರಲ್ಲಿ ಎಲ್ಲರೂ ಎಂಟೈರ್ ಟೈಮ್ ಆ್ಯಕ್ಟ್ ಮಾಡ್ತಿರ್ತಾರೆ, ಯಾವುದೂ ಶಾರ್ಟಲ್ಲಿ ಆ್ಯಕ್ಟ್ ಮಾಡ್ತಿರಲ್ವಲ್ಲ.
ಹ್ಮ್
So that was a great experience ಇದರಲ್ಲಿ. ಯಾಕಂದರೆ ನಾವು ಇತ್ತೀಚೆಗೆ ಮಾಡಿರೋ ಬೇರೆ ಫಿಲ್ಮ್ಗಳಲ್ಲೆಲ್ಲ ಇದರ ನಾನೊಬ್ಬ ರಂಗಭೂಮಿ ಆಗ್ತಿದ್ದೆ, ಬೇರೆಯವರೆಲ್ಲ ಸಿನಿಮಾ, ಸೊ ಆ ಒಂದು ಗಿವ್ ಆ್ಯಂಡ್ ಟೇಕ್ ಕಂಡು ಬರ್ತಿರ್ಲಿಲ್ಲ. ಬಟ್ ಇದರಲ್ಲಿ it was more visible.
Sir, Shodha ನಿಮ್ಮ ನಿರ್ದೇಶಕರ ಬಗ್ಗೆ ಹೇಳೋದಾದ್ರೆ ಅವ್ರ ವರ್ಕ್ ಹೇಗಿತ್ತು, ಏನೇನು ಇಷ್ಟ ಆಯಿತು? ಆ್ಯಂಡ್ ಶೋಧ ಬಂದಾಗ ಮಡಿಕೇರಿಲೆಲ್ಲ ಶೂಟ್ ಮಾಡಿದಿರಾ, ಆ ಲೊಕೇಶನ್ನು ಒಂಥರ 100% ಥ್ರಿಲ್ ಇರುತ್ತೆ, ಎಂಜಾಯ್ ಮಾಡಿರ್ತಾರೆ. ಏನೇನು ಮೆಮೊರಿಗಳಿದೆ ಸರ್ ಶೋಧ ಅಂತ ಬಂದಾಗ?
ಶೋಧ ಸುನೀಲ್ ಡೈರೆಕ್ಟ್ ಮಾಡಿರೋದು, KRG production, ಕಾರ್ತಿಕ್ ಮತ್ತು ನಮ್ಮ ಯೋಗಿ ಅವರು.
ಹ್ಞೂ ಹೌದು, ಯೋಗಿ
Production wise is good, very nice.
ಹ್ಞೂ
ತುಂಬ ಚೆನ್ನಾಗಿ ನೋಡಿಕೊಂಡ್ರು, ತುಂಬ ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡಿದ್ರು. ಆಮೇಲೆ ಈ ಪಾತ್ರಕ್ಕೆ ಆ್ಯಕ್ಚುಲಿ KRGಯ ಕಾರ್ತಿಕ್ ಅವರು I think 3.5 months 4 months back ನಾನು ಎಕ್ಕ ಆ್ಯಕ್ಟ್ ಮಾಡ್ತಾಯಿದ್ದೆ.
ಹಾಂ
ಆವಾಗ ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ಅರುಣ್ ಸರ್ ಒಂದು ರೋಲ್ ಇದೆ, ಇದು ನೀವು ಮಾಡಬೇಕು, ಆಮೇಲೆ ಪವನ್ ಆ್ಯಕ್ಟ್ ಮಾಡ್ತಾಯಿದ್ದಾರೆ, ಒಂದು ಸ್ವಲ್ಪ ಥಿಯೇಟ್ರ್ ಬ್ಯಾಕ್ಗ್ರೌಂಡ್ ಅವರು ಇದ್ದರೆ ಇದಕ್ಕೆ ಚೆನ್ನಾಗಿರುತ್ತೆ ಅಂತ ನಿಮ್ಮನ್ನು ಆಯ್ಕೆ ಮಾಡಿದ್ದೀವಿ, ಸುನೀಲ್ ಅಂತ ಡೈರೆಕ್ಟ್ರು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಚೆನ್ನಾಗಿದೆ. ಹ್ಞೂ ಹ್ಞೂ
ಅದನ್ನು ಅವತ್ತೇ ಹೇಳಿದರು ನಂಗೆ, ಆವಾಗ ನೀವು ಇದೊಂದು ಪೊಲೀಸ್, ನನಗೆ ಆವಾಗಲೇ ಆವಾಗ ನನ್ನ ಗಡ್ಡ ಕೂದಲೆಲ್ಲ ಇತ್ತು ನನಗೆ.
ಹಾಂ
ಬಟ್ ಅದಾದ ಮೇಲೆ ನಾವು ಸ್ಕ್ರಿಪ್ಟ್ ರೀಡಿಂಗ್ ಆಯಿತು.
ಎಲ್ಲ ಹಾಂ
Sunil director, very pleasant, very calm.
ಹಾಂ
ಆಮೇಲೆ ಯಾರೇ ಏನೇ ಹೇಳಿದ್ರು ಅಂದರೆ ವೆರಿ ಪಾಸಿಟಿವ್ ಆದಂಥ ಒಂದು ವರ್ಷನ್ನು, ಈಗೇನೋ ಒಂದು ಪಾತ್ರದ ಬಗ್ಗೆ ಇರ್ಬೋದು, ಸೀನ್ ಬಗ್ಗೆ ಒಂದು ಡಿಸ್ಕಷನ್ನು ಈ ಥರ ಅಂತಂದಾಗ ಅದನ್ನು ಪೂರ್ಣವಾಗಿ ಕೂತು ಕೇಳಿ, ಹೌದಲ್ವ ಇದಕ್ಕೆ ಓ ಈ ಸ್ಟ್ರೆಂತ್ ಬರೋದಿದ್ದರೆ ಇದನ್ನು ನಾನು ನಿಜವಾಗ್ಲೂ ವರ್ಕ್ ಆಗುತ್ತೆ ಸರ್, ಸೇರಿ ವರ್ಕ್ ಮಾಡೋಣ ಅಂತ ಹೇಳುವಂಥ ಒಬ್ಬ director.
ಹ್ಞೂ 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 ಹ್ಞೂ
He is also from theatre ಹುಡುಗ ಅವನು.
ಹ್ಞೂ ಸೂಪರ್.
ಆಮೇಲೆ ಸುನೀಲ್ ಜೊತೆಗೆ ಸ್ಕ್ರಿಪ್ಟು ಅಷ್ಟೇ, ಸ್ಕ್ರಿಪ್ಟು ಅದನ್ನು ಕೇಳ್ತಾ ಇತ್ತು.
ಹ್ಞೂ
ಈಗ ಆ್ಯಕ್ಚುಲಿ ಪವನ್ನು ಒಂದು ಸೀನ್ ಇದೆ, ಆ್ಯಕ್ಚುಲಿ ನಾನು ಅವ್ರನ್ನ ವಿಚಾರಣೆ ಮಾಡೋ ಸೀನ್.
ಹ್ಞೂ
ಆ್ಯಕ್ಚುಲಿ ಒಂದು ಸುನೀಲ್ ಅವ್ರ ವರ್ಷನ್ ಒಂದಿತ್ತು, ನಾವು ಓದ್ಕೊಂಡಿದ್ದು ಒಂದು ವರ್ಷನ್ ಇತ್ತು. ನಾವೆಲ್ಲ ಕೂತಾಗ ಬಟ್ ನೀವು ನಂಬ್ತಿರೋ ಇಲ್ಲ, one of the best part ಈ ಇದರಲ್ಲಿ ನನಗೆ ಅನಿಸಿದ್ದು ಒಂದು ಮೋನೋ ಆ್ಯಕ್ಟ್ ಥರ, I think 12ರಿಂದ 13 ನಿಮಿಷನ, 13 minutes Pavan act ಮಾಡಿದ್ದಾನೆ.
ಹ್ಮ್ hmm ಸರ್, ಅದೇ ನೀವು ಇದೆಲ್ಲ ಹೇಳುವಾಗ ನಂಗೆ ಅನ್ಸುತ್ತೆ, ನಾವು ಪ್ರತಿನಿತ್ಯ ಹೊರಗಡೆ ಓಡಾಡ್ತೀವಿ, ಹೊಸ ಹೊಸೊಬ್ಬರನ್ನ ನೋಡ್ತೀವಿ, ನಟ ನಟಿಯರನ್ನ, ಅವ್ರನ್ನೆಲ್ಲ ನೋಡ್ತಿದ್ದಾಗ ಅನ್ಸುತ್ತೆ, ನೀವೆಲ್ಲ ನೋಡಿ ಎಷ್ಟು ಕಲಿತು ಪ್ರಿಪ್ರೇಷನ್ ಪ್ರತಿಯೊಂದು ಇವಾಗ ಹೊಸ ಏನೇ ಮಾಡಿದ್ರು ಕೂಡ ದಿನಾ ನೀವು ಪ್ರಯತ್ನಗಳು ಸಾಗ್ತಾ ಇರುತ್ತೆ. ನಿಮಗೆ ಈ ಹೊಸ ಕಲಾವಿದರನ್ನ ನೋಡುವಾಗ ಇಷ್ಟು ವರ್ಷದ ಅನುಭವ ಇದೆ, ಏನು ಅನ್ಸುತ್ತೆ ಸರ್ ನೇರವಾಗಿ ಹೇಳೋದಾದ್ರೆ? ಹೊಸಬ್ರು, ಹೊಸ ಕಲಾವಿದರು ಸುಮ್ಮನೆ ಬರಬೇಕು, ಏನೋ ಬರಬೇಕು, ಆ್ಯಕ್ಟ್ ಮಾಡಬೇಕು, ಹೋಗಬೇಕು, ಆ ಥರ ನಮಗೂ ಅನಿಸಿದೆ.
ಏನಿಲ್ಲ, ಹೊಸಬ್ರಂದ್ರೆ
ಆ ಥರದ್ದು ನಿಮ್ಗೆ ಯಾವ ಥರ ಅನಿಸಿದೆಯಾ? ಹೀರೋ ಆಗಬೇಕಷ್ಟೇ ಅಥವಾ ಹೀರೋಯಿನ್ ಆಗಬೇಕಷ್ಟೇ, ನಾನೊಂದ್ಸತಿ ಸಿನಿಮಾದಲ್ಲಿ ಕಾಣಿಸ್ಕೋಬೇಕಷ್ಟೇ, ಅದನ್ನು ಬಿಟ್ಟು ಬೇರೆ ಏನು ಕೃಷಿ ಮಾಡುವಂಥದ್ದು ಏನು ಕಾಣಲ್ಲ ನಮಗೆ. ನಿಮ್ಗೆ ಅನ್ಸಿದ್ದಿದೆಯಾ ಅಂತ ಹೇಳಿ.
ಅಲ್ಲ, ಅದು ಎಲ್ಲ ಫೀಲ್ಡಲ್ಲೂ ಇದ್ದೇ ಇರುತ್ತೆ, ಆ ಥರದ ಒಂದು ವರ್ಗ ಇದ್ದೇ ಇರುತ್ತೆ.
ಹಾಂ ಹಾಂ
ಬಟ್ ಆ ಥರದ ವರ್ಗ ನನಗೆ ಕಂಡ ಹಾಗೆ ತುಂಬ ತಕ್ಷಣಕ್ಕೆ ಮೇಲೆ ಬಂದು ನಿಂತಿರೋದಂತೂ ಕಾಣಲಿಲ್ಲ.
ಹಾಂ
ಬಂದರೂ ಕೂಡ ನಿಮಗೆ ಎಲ್ಲೋ ಅಂದರೆ ಕೊನೆಗೂ ನೀವು ಯಾವುದೇ ಒಂದು ಪ್ರೊಫೆಷನಲ್ಲಿ ನೀವು ಸ್ಟಾರ್ ಆಗ್ತಿರೋ ಅಥವಾ ಗ್ರೇಟ್ ಆಗ್ತಿರೋ ಫೇಮಸ್ ಆಗ್ತಿರೋ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಅನುಭವದಲ್ಲಿ ನೀವು ಕೆಲಸನ ಕಲಿತಾ ಹೋಗಬೇಕು.
ಹಾಂ ಹಾಂ ಹ್ಞೂ ಹಾಂ ಹೌದು.
ಕೆಲಸ ಚೆನ್ನಾಗಿ ಕಲಿತಾ ಹೋದಷ್ಟು ನಿಮಗೊಂದು, ಆದರೆ ಆ ಥರದ ವ್ಯಕ್ತಿತ್ವಗಳಿದೆ.
ಹ್ಞೂ ಇದೆ.
ನಾವು ಏನಂದ್ರೆ ಆ ಡಿಫ್ರೆನ್ಷಿಯೇಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಆದರೆ ನಾನು ಹೇಳೋದು ನನ್ನ ಇಡೀ ಇದರಲ್ಲಿ ನೀವು ಕೃಷಿ ಮಾಡ್ತಾನೆ ಇರಬೇಕು.
ಹ್ಞೂ
ಈಗ ನಾನೇನೋ ಒಂದು ನನಗೇನೋ ಒಂದು ದಾರಿ ಮೇಲೆ ಬರ್ತಾನೋ ಅಥವಾ ನಾನು ಒಬ್ಬನೇ ಹೋಗ್ತಾನೆ, ನಾನು ಬುಕ್ಸ್ಗಳು ಓದ್ತಿರ್ತೀನಿ, ಅದು ನನ್ನ ಹವ್ಯಾಸ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಟನಿಗೆ ಎಸ್ಪೆಷಲಿ ನಟ ಅಥವಾ ನಿಮಗೆ ಈ ಆರ್ಟ್ ಅನ್ನೋ ಫೀಲ್ಡ್ ಬಂದಾಗ ನೀವು ಜಗತ್ತಿನ ಎಲ್ಲ ವಿಷಯಗಳನ್ನು ನೀವು ಅರ್ಥ ಮಾಡಿಕೊಂಡ್ರೆ ನಿಮ್ಗೆ ಹೆಚ್ಚು ಉಪಯೋಗ ಆಗುತ್ತೆ.
ಹ್ಞೂ ಹ್ಞೂ
ಇದೆಲ್ಲವೂ ಒಬ್ಬ ನೀವು ಈ ಫೀಲ್ಡಿಗೆ ಬರಬೇಕು ಅಂದರೆ ನೀವು ಅದ್ರ ಪೂರ್ಣವಾಗಿ ಅರ್ಥ ಮಾಡ್ಕೊಳ್ತಾ ಹೋದರೆ ತುಂಬ ಚೆನ್ನಾಗಿರುತ್ತೆ.
ಹಾಂ Super super.
ಹಾಗಾಗಿ ನನಗೆ ಅನಿಸೋದು, ನಾನು ಆ ಥರದ ವ್ಯಕ್ತಿತ್ವಗಳು ಹೆಚ್ಚು ದಿನ ಉಳಿಯಲ್ಲ.
ಉಳಿಯಲ್ಲ.
ಆಮೇಲೆ ನಿಮಗೆ ಎರಡಿದೆ, ನೀವು ಈಗಲೂ ಹೇಳ್ತೀನಿ, ನಮ್ಮ ಗುರುಗಳು ಹೇಳೋರು, ಸಿದ್ಧಿ ಬೇರೆ ಪ್ರಸಿದ್ಧಿ ಬೇರೆ, ಸಾಧಕರೆಲ್ಲರೂ ಪ್ರಸಿದ್ಧರಲ್ಲ, ಪ್ರಸಿದ್ಧರಾದವರೆಲ್ಲರೂ ಸಾಧಕರಲ್ಲ, ಅಷ್ಟು ಹೇಳ್ಬೋದು ಅಷ್ಟೆ.
ಹ್ಞೂ ಹ್ಞೂ ಹಾಂ ಹೌದು. ಹಾಂ, ಸೂಪರ್. ಮ್ಯಾಮ್, ನಿಮಗೆ ಶೋಧ ಮೆಮೊರಿ, ಒಳ್ಳೆ ಮೆಮೊರಿ ಏನಿದೆ ಅಂತ ಹೇಳಿ ಶೂಟಿಂಗ್ ಸೆಟ್ಟು?
I think ನಾವು ಮಡಿಕೇರಿಯಲ್ಲಿ ಶೂಟ್ ಮಾಡಿದ್ದು ತುಂಬ ಚೆನ್ನಾಗಿತ್ತು.
ಹಾಂ
because ಆ ವೆದರ್ ಇರಬಹುದು ಆ್ಯಂಡ್ ಅಲ್ಲಿನ ಒಂದು ವಾತಾವರಣ ಅದೆಲ್ಲ ತುಂಬ ಚೆನ್ನಾಗಿತ್ತು.
ಹ್ಞೂ
ಬಟ್ ಲೈಕ್ ಸಿ, ನನಗೇನನ್ಸುತ್ತೆ ಇದರಲ್ಲಿ, see, the way we worked, I think that is what is important.
ಹ್ಞೂ
ನನಗೆ ಅದೇ ತುಂಬ ಇಷ್ಟ ಆಗಿದೆ ಈ ಎಂಟೈರ್ ಪ್ರಾಸೆಸ್. Because ನಾನು ಅನ್ಕೊಳ್ತಾ ಇದ್ದೆ ಪವನ್ ಇದ್ದಾರೆ, ಅರುಣ್ ಇದ್ದಾರೆ, I don't know how it is going to be ಅಂತ ಒಂದು ಡೌಟಲ್ಲಿ ಬಂದಿದ್ದೆ ಸೆಟ್ಟಲ್ಲಿ.
ಹ್ಞೂ ಹ್ಞೂ
ಆದರೆ ಎಲ್ಲ ತುಂಬ ಚೆನ್ನಾಗಾಯಿತು. I think I really like the process and Pavan has also contributed ಅದಕ್ಕೆ ತುಂಬಾ.
ಹ್ಞೂ
ಆ್ಯಂಡ್ We actors, we were a good team.
Super.
So ಪ್ರತಿಯೊಂದು ಒಂದು ಕಲಿಯುವಂಥ ಒಂದು ಅವಕಾಶ ಸಿಕ್ತು.
ಹ್ಮ್
ಪ್ರತಿ ಸೆಟ್ಟಲ್ಲೂ ಅದೊಂದು ಇರುತ್ತಲ್ಲ, ಏನೋ something you take away, and I feel ಇದರಲ್ಲಿ ಅಷ್ಟು ಕಲಿಯುವಂಥ ಒಂದು ಆಪರ್ಚುನಿಟಿನೂ ಸಿಕ್ತು.
hmm
ಆ್ಯಂಡ್ it ಚೆನ್ನಾಗಿತ್ತು process. I really like it, and Madikeri was also very good.
hmm Super. Sir, ನಾನು ಈ ಪ್ರಶ್ನೆ ಮೊನ್ನೆ ಕೂಡ ಕೇಳ್ತಾ ಇದ್ದೆ. ನನಗೆ ಅದು ಪ್ರಶ್ನೆ ತುಂಬ ಕಾಡುತ್ತೆ. ಯಾಕಂದರೆ ಜನ ಥಿಯೇಟ್ರಿಗೆ ಬರಲ್ಲ ಅಂತ ಹೇಳ್ತೀವಿ. ಈಗ ನಮ್ಮ ಸುತ್ತಮುತ್ತನೇ ಯಾವುದೇ ಸಿನಿಮಾ ರಿಲೀಸ್ ಆದರೂ ಕೂಡ OTTಲಿ ಬರುತ್ತಲ್ಲ, ಕಾದು ನೋಡೋಣ ನೋಡೋಣ ಅಂತೆಲ್ಲ ಇರುತ್ತೆ. ಈಗ ನೀವು ವೆಬ್ ಸೀರೀಸ್ ಅಂತ ಬಂದಾಗ ಅದನ್ನು OTTಲೇ ನೋಡಬೇಕು. ಸೊ ಎಲ್ಲ ಸಿನಿಮಾಗಳಿಗೂ ಕೂಡ OTT ಕಾಯ್ತಾರೆ. ಈ ವೆಬ್ ಸೀರೀಸ್ನ ನಮ್ಮ ಕನ್ನಡದಲ್ಲಿ ಜಾಸ್ತಿ ಜಾಸ್ತಿ ತರ್ತಾ ಹೋದರೆ ಥಿಯೇಟ್ರಿಗೆ ಜನ ಕಡಿಮೆ ಆಗಲ್ವಾ ಹಾಗಾದರೆ ಅಂತ ಹೇಳಿ?
I think ಹೊಸದಾಗಿ ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದೇನು ಅಂದರೆ, ಜನ ಥಿಯೇಟ್ರಿಗೆ ಹೋಗೋದು ಒಂದು ಕಾಂಟೆಂಟ್ನ ನೋಡಬೇಕು ಅಂತಲ್ಲ.
ಹ್ಮ್
ಅವ್ರು ತೊಗೊಂಡಿರೋ ಹೊಸ ಬಟ್ಟೆ ಹಾಕ್ಕೊಂಡು, ಅವ್ರು ತೊಗೊಂಡಿರೋ ಗಾಡಿನ ತೊಗೊಂಡು, ಎಲ್ಲರನ್ನೂ ಆಚೆ ಕರ್ಕೊಂಡು ಹೋಗಿ ಅಲ್ಲಿ ಪಾರ್ಕ್ ಮಾಡಿ, ಅಲ್ಲಿ ಯಾವುದೋ ಒಂದು ರೆಸ್ಟೋರೆಂಟಲ್ಲಿ ಊಟ ಮಾಡಿ, ಆಮೇಲೆ ಆ ಫ್ರೆಂಡ್ಸ್ ಜೊತೆ ಒಂದು ಶೇರ್ಡ್ ಎಕ್ಸ್ಪೀರಿಯನ್ಸ್, ಅದಕ್ಕೋಸ್ಕರ ಸಿನಿಮಾಗೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ವರ್ಗ ನೀವು ಎಷ್ಟೇ ದೊಡ್ಡ ಹೋಮ್ ಥಿಯೇಟ್ರ್ ಕೊಡಿ, ಎಷ್ಟೇ ಕೊಟ್ಟರು ಅವ್ರು ಹೋಗೇ ಹೋಗಿ ಅಲ್ಲೇ ನೋಡೋದು.
ಹೋಗ್ತಾರೆ.
ಯಾಕಂದರೆ ಅದು ಯಾರ ಜೊತೆನೋ ಕೂತ್ಕೊಂಡು ಆ ಒಂದು ಎನರ್ಜಿ ಫೀಲ್ ಆಗುತ್ತಲ್ಲ, ಒಂದು 300-400 ಜನ ಸ್ಟ್ರೇಂಜರ್ಸ್ ಜೊತೆ ಕೂತ್ಕೊಂಡು ಯಾವುದೋ ಸೀನಿಗೆ ಜೊತೆಗೆ ನಗೋದು, ಅದು ನೀವು ಏನೇ ಮಾಡಿದ್ರು ನಿಮ್ಗೆ ಆ ಎಕ್ಸ್ಪೀರಿಯನ್ಸ್ ಮನೇಲಿ ಸಿಗಲ್ಲ.
ಹ್ಮ್ ಹ್ಮ್ ಸಿಗಲ್ಲ.
ಒಂದಿಷ್ಟು ಜನ ಅದನ್ನ ಇಷ್ಟಪಡದೇ ಇರೋರು ನೀವು ಏನೇ ಕೊಡಿ ಅವ್ರ ಮನೆಯಲ್ಲೇ ನೋಡೋದು.
ಹ್ಮ್ ಹೌದು,
ಅವ್ರು ಬೇಕಿದ್ರೆ 6 ತಿಂಗಳು ಕಾದು ನೋಡ್ತೀನಿ, ಬಟ್ ಮನೆಯಲ್ಲೇ ನೋಡ್ತೀನಿ ಹೆಡ್ಫೋನ್ಸ್ ಹಾಕ್ಕೊಂಡು ಅನ್ನೋರು ಇರ್ತಾರೆ.
ನೋಡ್ತೀನಿ. ಹ್ಮ್ ಹ್ಮ್
ಸೊ ಹಾಗಾಗಿ ಇದು ಟಿವಿಲಿ ಬರ್ತಿದೆ ಅಂತಿದ್ದಂಗೆ ಥಿಯೇಟ್ರಿಗೆ ಹೋಗಲ್ಲ ಅಂತೇನಿಲ್ಲ, ಅದಕ್ಕೆ ಹೋಗೋ ರೀಸನ್ ಬೇರೆ, ಹಾಗಾಗಿ ಇಲ್ಲಿ ನೋಡೋದಕ್ಕೆ ರೀಸನ್ ಬೇರೆ.
ಹ್ಮ್ ಹ್ಮ್ Super.
So I think that is not a problem at all.
Okay, Shodha ನಿಮಗೆ ಎಷ್ಟು ಸ್ಪೆಷಲ್ ಅಂತ ಹೇಳಿ web series ಅಂತ ಅಂದಾಗ?
It's very special, not as a artist ಇದು ಎಲ್ಲ ಏನು ಮಾತಾಡಿದಾರೆ ಅದೇನೆ, ಬಟ್ I think ಬೇರೆ ಪಾಯಿಂಟ್ ಆಫ್ ವ್ಯೂನಲ್ಲಿ ನೋಡಿದ್ರೆ ಕನ್ನಡದಲ್ಲಿ ಬಂದು ಒಂದು ಸೀರೀಸ್ ಅನ್ನೋದು ಯಾರೂ ಶುರುನೇ ಮಾಡಿರಲಿಲ್ಲ.
ಹ್ಮ್
ಇನ್ನೂ ಝೀಕ್ಕಿಂತ ಇಂಟರ್ನ್ಯಾಷನಲ್ ಕಂಪನೀಸ್ ಎಲ್ಲ ತುಂಬ ದೊಡ್ಡ, ತುಂಬ ದುಡ್ಡಿರೋರು ಇದ್ದಾರೆ, ಬಟ್ ಅವ್ರು ಯಾರೂ ಕರ್ನಾಟಕಕ್ಕೆ ಬಂದು ಕನ್ನಡದಲ್ಲಿ ಮಾಡೋಣ ಅಂತ ಇನ್ನೂ ಡಿಸಿಷನ್ ತೊಗೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥದ್ರಲ್ಲಿ ಝೀ ಅನ್ನೋರು ತೊಗೊಂಡಿದ್ದಾರೆ ಅಂದಾಗ I think it became our responsibility. ನಾನು ಮುಂಚೆಯಿಂದ ಅದೇ ಅಂತಿದ್ದೆ ದಟ್ ನಮ್ದು ಈ ಥರದ್ದು ಒಂದು ಈಗ ಅಯ್ಯನ ಮನೆ ವರ್ಕ್ ಆಯಿತು ಅಂದರೆ ಅದೊಂದು ಬಝ್ ಇದೆ, ಈಗ ಇದು ವರ್ಕ್ ಆಗಿ ಇನ್ನೊಂದು 2-3 ಆಲ್ರೆಡಿ ಏನು ಪ್ರೊಡಕ್ಷನ್ ಇದೆ, ಇದೆಲ್ಲ ವರ್ಕ್ ಆಗಿ ಇವರು ವರ್ಷಕ್ಕೆ ಒಂದು 20 ಸೀರೀಸ್ ಮಾಡಿದ್ರೆ ನೀವೇ ಯೋಚನೆ ಮಾಡ್ಬೋದು ಎಷ್ಟು ಜನಕ್ಕೆ ಕೆಲಸ ಸಿಗತ್ತೆ.
ಹ್ಮ್ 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 ಹೌದೌದು.
ಆಮೇಲೆ ಎಷ್ಟು ನಮ್ಮಲ್ಲಿರೋ ಕತೆಗಳೇ, ಈಗ ಎಲ್ಲ ಕತೆಗಳು ಸಿನಿಮಾ ಆಗಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಯಾಕಂದರೆ ನಾನು ಹೇಳ್ದಂಗೆ ಸಿನಿಮಾ ಹೋಗಿ ನೋಡೋ ರೀಸನೇ ಬೇರೆ ಇದೆ.
ಹೌದು.
ಒಂದಿಷ್ಟು ಪರ್ಸ್ನಲ್ ಸ್ಟೋರೀಸ್ ಎಲ್ಲ ನಿಮಗೆ ಇವತ್ತಿನ ದಿನ as a big screen work ಆಗದೆ ಇರ್ಬೋದು, but on a small screen ಈಗ ಮನೆಯಲ್ಲಿ 4 ಜನ ಇದ್ದರೆ ಈಗ ತಾಯಿಗೆ ಬೇರೆ ಏನೋ ಇಷ್ಟ ಆಗ್ತಿರತ್ತೆ, ಯಾರೋ ಒಬ್ಬ 20 ವರ್ಷದ ಹುಡುಗಿಗೆ ಈ ಒಂದು ಕಾಂಟೆಂಟ್ ತುಂಬ ಹತ್ತಿರ ಆಗ್ಬೋದು.
hmm ಹ್ಮ್ ಹ್ಮ್ ಹ್ಮ್
ಸೊ ಅವಳು ಲ್ಯಾಪ್ಟಾಪಲ್ಲಿ ಹಾಕೊಂಡು ಹೆಡ್ಫೋನ್ ಹಾಕೊಂಡು ರೂಮಲ್ಲಿ ನೋಡ್ಬೋದು, ಟಿವಿಲಿ ಬೇರೆ ಯಾರೋ ಬೇರೆ ಏನೋ ನೋಡ್ತಿರ್ತಾರೆ.
ಹ್ಮ್ ಹೌದು.
ಸೊ ಇಂಥ ಒಂದು ಕತೆಗಳು ಆಚೆ ಬರೋದಕ್ಕೆ, ಅಥವಾ ನಾರ್ತ್ ಕರ್ನಾಟಕ ಆಗಿರಲಿ, ಏನೋ ಆಲ್ ಪಾರ್ಟ್ಸ್ ಆಫ್ ಕರ್ನಾಟಕ ಎಲ್ಲ ಅದು ಟ್ರೈ ಮಾಡ್ತಾ ಇದ್ದಾರೆ ಕೂಡ, ಬೇರೆ ಬೇರೆ ಭಾಷೆಗಳು.
ಹ್ಮ್ ಹ್ಮ್ ಹ್ಮ್
ಇವತ್ತು ನೀವು ನಾರ್ತ್ ಕರ್ನಾಟಕ ಅದೇ ಪೂರ್ತಿ ಒಂದು ಫುಲ್ ಫ್ಲೆಶ್ ಸಿನಿಮಾ ಮಾಡ್ತೀನಿ ಅಂದರೆ ಯಾರೂ ಧೈರ್ಯ ಮಾಡಲ್ಲ, ನೋಡ್ತಾರಾ ಇಲ್ವಾ ಅಂತ.
ಹೌದು.
ಬಟ್ ನೀವು ಸೀರೀಸ್ ಮಾಡಿದಾಗ ಅದು ಬೇರೆ ಥರನೇ ಹೋಗ್ಬೋದು. ಸೊ ಅಲ್ಲಿನ ಕತೆಗಳು ಆಚೆ ಬರುತ್ತೆ. ಸೊ I think ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಿತ್ತು ಅಂದರೆ, ಇದನ್ನು ಹೆಂಗಾದರೂ ಮಾಡಿ ವರ್ಕ್ ಆಗೋ ಹಂಗೆ ಮಾಡಿ, ಅಟ್ಲೀಸ್ಟ್ ವರ್ಷಕ್ಕೆ ಒಂದು 20 ಸೀರೀಸ್ ಆಗೋ ಹಾಗೆ ನಾವು ಇವ್ರಿಗೆ ಕಾನ್ಫಿಡೆನ್ಸ್ ಕೊಟ್ಟರೆ, ಆಗ ಇವ್ರು ಝೀನೋರು ಮಾಡ್ತಾರೆ, ಅದ್ರ ಜೊತೆ ಬೇರೆ ಪ್ಲ್ಯಾಟ್ಫಾರ್ಮ್ಸು ಮುಂದೆ ಬಂದು ಇನ್ವೆಸ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ.
ಸೂಪರ್. ಹ್ಮ್. ಸೂಪರ್. ಬರ್ತಾರೆ. ಮ್ಯಾಮ್, ಗಣೇಶ ಹಬ್ಬದ ಸಂಭ್ರಮದಲ್ಲಿದ್ದೀವಿ. ಗಣೇಶ ಹಬ್ಬ ಅಂತ ಬಂದಾಗ ನಿಮ್ಗೆ ಏನು ನೆನಪಾಗುತ್ತೆ? ಬಾಲ್ಯದಲ್ಲಿ ಹೇಗೆ ಸೆಲೆಬ್ರೇಟ್ ಮಾಡ್ತೀರಿ, ಈಗ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ? ಗಣೇಶ ಹಬ್ಬ ಅಂತ ಬಂದಾಗ ಸೌಹಾರ್ದತೆಯ ಸಂಕೇತ, ಎಲ್ಲರೂ ಆಚರಿಸ್ತಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ?
ನಮಗೆಲ್ಲ ಹಬ್ಬ ಅಂದರೆ ಮನೇಲಿ ಅಡುಗೆ. ಸೊ ಅಫ್ಕೋರ್ಸ್ ಗಣೇಶ ಹಬ್ಬ ಅಂದರೆ ನಮ್ಮ ಮನೇಲೆಲ್ಲ ಈ ಚಕ್ಲಿ ಅದೆಲ್ಲ ಮಾಡೋರು.
ಹಾಂ ಹಾಂ ಹ್ಞೂ ತಿನ್ನಬೇಕು.
ಆದರೆ ತಿನ್ನೋ ಹಂಗಿರ್ತಿರ್ಲಿಲ್ಲ, ಅದು ಪೂಜೆ ಆದಮೇಲೆ ತಿನ್ನಬೇಕು ಅಂತ. ಸೊ ನಾವು ಯಾವಾಗಲೂ ಹೋಗಿ ಕದ್ದು ಮುಚ್ಚಿ ತಿನ್ನೋದು, ಅಡುಗೆ ಮಾಡಿದಾಗ ತುಂಬ ಕಾಟ ಕೊಡೋದು ಅಮ್ಮಂಗೆ, ಈ ಥರ ಎಲ್ಲ.
ಹ್ಞೂ
So we celebrate with food and I think ಪ್ರತಿಯೊಂದು ಹಬ್ಬದಲ್ಲೂ ಅದೇ ಅಲ್ಲ.
ಹ್ಞೂ ಹೌದು.
ಸೊ ನನಗೆ ತುಂಬ ಮೆಮೊರಬಲ್ ಅಂದರೆ ಗಣೇಶ ಹಬ್ಬದಲ್ಲಿ ಸಿಗುವಂಥ ಕುರ್ಕುಲ್ ತಿಂಡಿಗಳು.
ಹ್ಞೂ ಸರ್, ನಿಮಗೆ ಗಣೇಶ ಹಬ್ಬ ಅಂತ ಬಂದಾಗ?
ನನಗೆ ಗಣೇಶ ಹಬ್ಬ ಅಮ್ಮ ಬ್ಯುಸಿಯೆಸ್ಟ್ ಆರ್ಟಿಸ್ಟ್. ಅವಾಗ ನಾನು ಸೈನ್ ಬೋರ್ಡ್ಗಳು ಬರೀತಿದ್ದೆ, ಡೆಕೋರೇಷನ್ಸ್ಗಳು ಮಾಡ್ತಿದ್ದೆ ನನ್ನ ಚೈಲ್ಡ್ಹುಡ್ಡಿಂದನೂ ಅಷ್ಟೇ.
ಓ. ಹಾಂ ಹಾಂ
ಆಮೇಲೆ ನಮಗೇನು ಅಂದರೆ ಗಣಪತಿ ಹಬ್ಬ ಎರಡು ಥರ. ನಮ್ಮಲ್ಲಿ ಈಗೆಲ್ಲ 100 ಕಡೆ ಗಣಪತಿ ಇಡ್ತಾರೆ, ಆವಾಗ ಸಾರ್ವಜನಿಕ ಗಣಪತಿ ಅಂತ ಒಂದು ಕಡೆಗೆ ಇಡೋರು.
ಹಾಂ ಹಾಂ
ಅಂದರೆ ನನ್ನ ಚಿಕ್ಕ ಹುಡುಗನಾಗಿದ್ದಾಗ. ಬಟ್ ಅಂಥ ಗಣಪತಿಗಳೆಲ್ಲ ಇಟ್ಟಾಗ ಅಂದರೆ ನಮ್ಮ ಚಿಕ್ಕ ಊರು, ಅದು ದೊಡ್ಡ ಜಗತ್ತದು ನಮ್ಮ ಸಾಗರ, ವೆರಿ ಇಂಟ್ರೆಸ್ಟಿಂಗ್ ಪ್ಲೇಸು.
ಹ್ಞೂ ಹ್ಞೂ ಹೌದು ಹೌದು ಸರ್.
ಆವಾಗ ನಮಗೇನು ಅಂದರೆ ಆ ದೊಡ್ಡ ಗಣಪತಿ ಇಟ್ಟಾಗ ಹಿಂದ್ಗಡೆಗೆ ಡೆಕೋರೇಷನಿಗೆ ಅಂದರೆ ನಮಗೆಲ್ಲ ಕರೆಯೋರು, ನಾವೆಲ್ಲರೂ ಹೋಗ್ತಿದ್ವಿ.
ಹ್ಞೂ
ಹೋಗ್ಬಿಟ್ಟು ಹಿಂದ್ಗಡೆ ಡೆಕೋರೇಷನಿಗೆ ಬೇಕು. ಆವಾಗೆಲ್ಲ ಏನು ಅಂದರೆ ಈ ಪ್ಲಾಸ್ಟಿಕ್ ಗೀಸ್ಟಿಕ್ ಏನೂ ಇರಲಿಲ್ಲ.
ಹ್ಞೂ
ನಾವೇನು ಮಾಡ್ತೀವಿ, ಆಗಷ್ಟೇ ಬಂದಿತ್ತು ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಬಂದಿತ್ತು.
ಹಾಂ ಹಾಂ
ಅದರಲ್ಲೆಲ್ಲ ನಮಗೆ ನಮ್ಮನ್ನೆಲ್ಲ ರವಿ ಅಂತ ಕಾರ್ಪೆಂಟ್ರ್ ಇದ್ದರು, ಆಮೇಲೆ ಮಲ್ಕಪ್ಪ ಅಂತ ಆರ್ಟಿಸ್ಟ್ ಇದ್ದರು.
ಹ್ಞೂ
ಅವ್ರಿವ್ರ ಜೊತೆ ನಾವು ಸೇರ್ಕೋತಿದ್ವಿ. ಅಂದರೆ ಆ ಹಬ್ಬಕ್ಕೆ ಊರಿನ ಜನ ಕೊಡೋರು ನಮಗೆ.
ಹೌದು.
ಅದೆಲ್ಲ ತೊಗೊಂಬಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮೂಟೆ ಹಾಕ್ಕೊಳ್ಳೋದು, ಕಲಸೋದು, ಗನ್ನಿ ತೊಗೊಂಡು ಅವ್ರು ರೀಪರಲ್ಲೆಲ್ಲ ಹೊಡೆದು ಎಲ್ಲ ರೆಡಿ ಮಾಡಿ ಸಾಮಿಲಿಗೆ ಹೋಗೋದು, ಏನು ತಂದಿರ್ತೀವಲ್ಲ ಗೋಣಿಚೀಲ ಅದೇ ಹೊತ್ಕೊಂಡು ಮಲ್ಗೋದು, ಅದೊಂಥರ ಮಜಾ.
ಹ್ಞೂ ಹ್ಞೂ ಹಾಂ ಹಾಂ ವೆಲ್
ಎಲ್ಲ ರೆಡಿ ಮಾಡಿಬಿಟ್ಟು ಅದು ಒಂದಿನ ಏನಾಗ್ಬಿಟ್ಟಿತ್ತು, ಅವ್ರು ನಮಗೆ ರಾತ್ರಿ ಊಟ ಹಾಕಿರಲಿಲ್ಲ.
ಹಾಂ
ನಾನು ಮತ್ತು ನನ್ನ ಫ್ರೆಂಡು ನಾಗ ಅಂತಿದ್ದ, ಆ ಇಲಿ ಇಟ್ಟಿದ್ರಲ್ಲ, ಇಲಿ ಕದ್ಬಿಟ್ಟು ಅಡಗಿಸಿಟ್ಬಿಟ್ಟಿದ್ವಿ.
<laughs>
ಹುಡ್ಕೋರು ಹುಡ್ಕೋರು ಹುಡ್ಕೋರು, ನಿಮ್ಗೆ ಇಲಿ ಬೇಕು ಅಂದರೆ ನಮ್ಗೆ ಯಾಕೆ ರಾತ್ರಿ ಊಟ ಕೊಟ್ಟಿಲ್ಲ, ನಮ್ಗೆ ಈ ಕೇಸರಿ ಬಾತು ಉಪ್ಪಿಟ್ಟೆಲ್ಲ ತರಿಸಿ ಅಂತೇಳಿ ತರಿಸಿ ತಿಂದು ಆಮೇಲೆ ಅಡಗಿಸಿದ ಇಲಿ ತಂದು ಕೊಟ್ಟು ಒಂಥರ it's A ಅಂದರೆ ನನ್ನ ಪ್ರತಿ ವರ್ಷದ ಒಂದೊಂದೊಂದು ದೊಡ್ಡ ದೊಡ್ಡ ಕತೆಗಳಿದೆ.
ಊಟ ಕೊಟ್ಟಿಲ್ಲ. ಹಾಂ ಹಾಂ ಹಾಂ
ಅದು ಆಗೋದೇ ಮಜಾ. ಅದು ಹೋಗಿ ಸ್ನಾನ ಮಾಡೋದು ಫ್ರೆಶ್ಶು.
ಹಾಂ ಹಾಂ
ನಮ್ಮಮ್ಮ ಬೈಯೋರು, ಎಲ್ಲೋ 4-5 ದಿನ ನಮ್ಮ ಗಣಪತಿ ಹತ್ರ ಇದ್ದೆ ಅಂತ ಹೇಳ್ತಿದ್ವಿ.
ಹಾಂ
ಅದಾದಮೇಲೆ ಬಂದ್ಬೇಕಾದ್ರೆ ಸೂಪರ್ ಡ್ರೆಸ್ ಹಾಕೊಂಡು ಬಂದುಬಿಟ್ರೆ ಗಣಪತಿ ಅಂದರೆ ನಮ್ಮಲ್ಲಿ ಸಾರ್ವಜನಿಕ ಗಣಪತಿ ನಾವು 3 ದಿನ ಇಡ್ತಿದ್ವಿ, ಆಮೇಲೆ 12 ದಿನ ಇಡ್ತೀವಿ.
ಹಾಂ
3 ದಿನ ಇಡೋ ಟೈಮಲ್ಲಿ ಕೊನೇ ದಿನ ಇದೆಯಲ್ಲ, ಅದು ಇಡೀ ಊರಲ್ಲಿ ಒಂದು ದೊಡ್ಡ ಪ್ರೊಸೆಷನ್ ಅದು.
ಹಾಂ ಹಾಂ
ಏನು ಅವತ್ತು ಎಲ್ಲ ಕುಣಿದು ಕುಪ್ಪಳಿಸಿ ತಮಟೆ ತೊಗೊಂಡು ಕುಣ್ಕೊಂಡು ಆ ಹಾಡು ಹೇಳ್ಕೊಂಡು ಸಖತ್ತಾಗಿದೆ ಈ ಶಂಕರ್ನಾಗ್ ಅವ್ರ ಹಾಡು, ಆಡಿಸಿ ವದಿ
ಹ್ಞೂ <laughs>
ಹೋಗಿ ಅಂತ ಆ ಥರದ್ದು ಸಂತೋಷಕ್ಕೆ ಅಂತ ಕುಣ್ಕೊಂಡು ಇದು ಮಾಡ್ಕೊಂಡು ಗಣಪತಿ ಬಿಡಕ್ಕೆ ಹೋಗೋದು. ಆ ಗಣಪತಿ ಬಿಡಕ್ಕೆ ಹೋಗೋದೇ ಒಂದು ದೊಡ್ಡ ಸಂಭ್ರಮ. ನಾವು
ಸರ್, ನಿಮಗೆ ಯಾವ್ದು ಆಪೋಸಿಟ್?
ನಮ್ಮದು ಫುಲ್ ಆಪೋಸಿಟ್ ಎಲ್ಲ ಸೇರಿ.
ನೀವು ಹಾಡಿಗೆ ರೆಡಿ ಆಗಿ ಆಯ್ತಾ? ಆಮೇಲೆ ಚೆನ್ನಾಗಿ ಹಾಡ್ತೀರ ರಿಯಲಿ.
ಹೌದಾ? ರಿಯಲಿ?
ಸರ್, ನೀವೇ ಹಾಡಿ ಹೋಗ್ಲಿ ಸರ್,
ಏ ಇಲ್ಲ,
ಹಾ, ಇವರು ಹಾಡ್ತಾರೆ.
ಹಾಡಿ ಸರ್ ಗಣಪಂದು.
ಈ ಗಣಪತಿಗೆ ಏನು ಹೇಳ್ಬೋದು ಅಂದರೆ, ನಮ್ಮ ಈ ಕಂಸಾಳೆಯಲ್ಲಿ ಒಂದು ಪದ ಹೇಳ್ಕೊಟ್ಟಿರು. ಇಗ್ಗಾಣೇಶ್ವರನೇ ಹರ ಹರ ಗೌರಿಯ ಮುದ್ದಿನ ಕುಮಾರನೇ, ವಿದ್ಯಾ ಬುದ್ಧಿ ಕಲಿಸಿದ ಗುರುವೇ ಕೊಡು ನಮಗೆ ಮತಿಯ, ಗುರುಗಳಿಗೊಂದು ಶರಣಾರ್ಥಿ, ಗುರು ಭಕ್ತರಿಗೊಂದು ಶರಣಾರ್ಥಿಯೋ, ವಿದ್ಯಾ ಬುದ್ಧಿ ಕಲಿಸಿದ ಗುರುವೇ ಕೊಡು ನಮಗೆ ಮತಿಯ. 7 ಮಲೆ 77 ಮಲೆ ನಮ್ಮ ಮಲೆಯ ಮಾದೇಶ್ವರನಿಗೆ ಒಂದು ಸಾರಿ ಉಘೇ ನೀರು ಉಘೇ ಅಂತ ಹೇಳಿ ಎಂಜಾಯ್ ಮಾಡೋದು.
Super sir. Sir, ನಿಮ್ಮ ಅನುಭವ ಹೇಳ್ಬಿಡಿ ಸರ್.
ಇಲ್ಲ, ನಾನು ಅದನ್ನೇ ಇವ್ರದ್ದೆಲ್ಲ ಅಷ್ಟೊಂದು ಅಂದರೆ ನಾವೆಲ್ಲ ಇಲ್ಲಿ ಸಿಟಿನಲ್ಲಿ ಮಲ್ಲೇಶ್ವರಮಲ್ಲಿ ಇದ್ದಿದ್ದು. ಸೊ ನನಗೆ ಎವ್ರಿ ಇಯರ್ ಗಣಪತಿನ ಮನೆಗೆ ತೊಗೊಂಬಂದು ಪೂಜೆ ಮಾಡಿ ಊಟ ಮಾಡೋದೆಲ್ಲ ಸೇಮ್ ರುಟೀನ್ ಇರ್ತಿತ್ತು.
ಹ್ಮ್
ಬಟ್ ರಾತ್ರಿ ಅದನ್ನು ಎಲ್ಲೋಗಿ ಬಿಡ್ತೀವಿ, ಅದು ಆ ಡ್ರಾಮಾ ಎವ್ರಿ ಇಯರ್ ಚೇಂಜ್ ಆಗ್ತಿತ್ತು.
ಹ್ಮ್
ಒಂದೊಂದು ಸತಿ ಇಲ್ಲಿ ಸ್ಯಾಂಕಿ, ನಾನು ಆಗ ಆ ಏರಿಯಲ್ಲಿದ್ದೆ, ಸೊ ಸ್ಯಾಂಕಿ ಟ್ಯಾಂಕಿಗೆ ಆಗಿ ಬಿಡ್ತಾಯಿದ್ರು. ಆಗ ಕಳೆದೋಗಿದ್ದೆ ನಾನು ಒಂದು ಸಲ, ಆಗ ಇನ್ನೂ ನನಗೆ 8 ವರ್ಷ ನಾನು. ಸೊ ಆ ಮೆಮೊರಿ ಇನ್ನೂ ಜ್ಞಾಪಕ ಇದೆ.
ಕಳೆದು ಹೋಗ್ಬಿಟ್ಟಿದೆ.
ಅಷ್ಟು ಜನದ ಮಧ್ಯ ರಾತ್ರಿ ನಮ್ಮ ತಂದೆ ಯಾರ ಹತ್ರನೂ ನಿಲ್ಲಿಸ್ಬಿಟ್ಟು ಅಲ್ಲೋಗಿ ಬಿಟ್ಟು ಬರ್ತೀನಿ ಅನ್ನೋಷ್ಟೊತ್ತಿಗೆ ಅದು ಕ್ರೌಡ್ ಆಗ್ಬಿಟ್ಟಿತ್ತು.
ಹ್ಮ್ ಆಮೇಲೆ ಹ್ಮ್
ಆಮೇಲೆ ಹೆಂಗೋ ಹುಡ್ಕಿದ್ರು. ಬಟ್ ಅದು ಆ ಕಳೆದೋಗಿದ್ದಿದ್ದು ಒಂದು ಅದೇನು ನನ್ನ ತಲೆಯಲ್ಲಿ 1 ಅವರ್ ಕಳೆದೋಗಿದ್ದೆ ಅನ್ನೋ ಥರ, ಬಟ್ 5 ನಿಮಿಷ ಕಳೆದೋಗಿದ್ದೇನೋ, ಬಟ್ ಆ ಭಯ ಹಂಗೆ ಕೂತ್ಬಿಟ್ಟಿರತ್ತೆ ಅದು. ಬಟ್ ಎವ್ರಿ ಇಯರ್ ಅದೇನೆ. ಆಮೇಲೆ ನಾವು ಈ ಕಡೆ ಸೌತ್ ಬ್ಯಾಂಗ್ಳೂರ್ ಶಿಫ್ಟ್ ಆದಾಗ ಅಲ್ಲಿ ಸ್ಯಾಂಕಿ ಟ್ಯಾಂಕ್ ಥರದ್ದು ಇರಲಿಲ್ಲ.
ಹ್ಮ್
ಆಗೆಲ್ಲ ಅಕ್ಕಪಕ್ಕದ ಮನೆಯವರೆಲ್ಲ ಡಿಸ್ಕಷನ್ ಅಲ್ಲೆಲ್ಲೋ ಬಿಡೋಕೆ. ಸೊ ಎವ್ರಿ ಇಯರ್ ನನಗೆ ಎಲ್ಲಿ ಬಿಡ್ತೀವಿ, ಹೋಗಿ ವಿಸರ್ಜನೆ ಎಲ್ಲಿ ಮಾಡ್ತೀವಿ, ಅದರದ್ದು ಡ್ರಾಮಾನೇ is very interesting.
ಹ್ಮ್
ಸಿಟಿನಲ್ಲಿ ಹುಡ್ಕೋದಿದೆಯಲ್ಲ ಅದು.
ಹೌದೌದು.
ಯಾ,
ಎಸ್ ಸರ್, ಶೋಧ 29ಕ್ಕೆ ZEE5ನಲ್ಲಿ ಸ್ಟ್ರೀಮಿಂಗ್ ಆಗ್ತಾ ಇದೆ. ನಾವೆಲ್ಲರೂ ಕೂಡ ಹೇಗಿರಬಹುದು, ಏನಿರುತ್ತೆ ಅಂತ ಹೇಳಿ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀವಿ. 100% ನಮ್ಗೆ ಇದರಲ್ಲಿ ಭರ್ಜರಿ ಮನರಂಜನೆ ಇದ್ದೇ ಇರುತ್ತೆ, ಭರ್ಜರಿ ಸಸ್ಪೆನ್ಸ್ ಇರುತ್ತೆ. ಮನೇಲಿ ಕೂತ್ಕೊಂಡು ನೋಡಿದ್ರು ಕೂಡ ಮೇ ಬಿ ಸೋಫಾ ಅಂಚಲ್ಲಿ ಕೂತ್ಕೊಂಡು ನೋಡ್ತೀವಿ ಅಂತ ಅನಿಸುತ್ತೆ ನಮಗೆ. ಸರ್, ಏನು ಹೇಳಕ್ಕೆ ಇಷ್ಟ? ಆ್ಯಂಡ್ ಜನರಿಗೆ ಹೇಳ್ಬಿಡಿ ಸರ್, 29ಕ್ಕೆ ಬರ್ತಾ ಇದ್ದೀವಿ.
29ಕ್ಕೆ ZEE5ನಲ್ಲಿ ಶೋಧ ವೆಬ್ ಸೀರೀಸ್ ರಿಲೀಸ್ ಆಗ್ತಾ ಇದೆ. 99 ರೂಪಾಯಿ ಕೊಟ್ಟು ಸಬ್ಸ್ಕ್ರೈಬ್ ಆಗಿ ನಮ್ಮ ಶೋಧ ವೆಬ್ ಸೀರೀಸನ್ನು ನೋಡಿ.
99.
ಇದೊಂದು ಕನ್ನಡದಲ್ಲಿ ವಿಭಿನ್ನವಾಗಿ ಬರ್ತಾ ಇರತಕ್ಕಂಥ ಒಂದು ವೆಬ್ ಸೀರೀಸ್, ಜೊತೆಗೆ ಕನ್ನಡದ ಎರಡನೆಯ ವೆಬ್ ಸೀರೀಸ್ ಆಗಿರೋದ್ರಿಂದ ನೀವೆಲ್ಲರೂ ನೋಡಿ, ನಿಜವಾಗಲೂ ನಿಮ್ಮ ಮನೆಯಲ್ಲಿ ಕೂತು ನೋಡಿ ನಮಗೆ ಇನ್ನೂ ಹೆಚ್ಚಿನ ಒಂದು ಹೇಗೆ ಗಣಪತಿ ಆಶೀರ್ವಾದ ಮಾಡ್ತಾನಲ್ಲ ಹಾಗೆ ನೀವು ಮಾಡಿ, ಆವಾಗ ಹಬ್ಬ ಪರಿಪೂರ್ಣವಾಗುತ್ತೆ.
ಎಸ್ ಮೇಡಮ್, ನೀವು.
ಎಸ್, ಕನ್ನಡದಲ್ಲಿ ವೆಬ್ ಸೀರೀಸಿನ ಒಂದು ಅಲೆಯನ್ನು ಮೂಡಿಸ್ತಾ ಇದ್ದಾರೆ ZEE5. Already ಮೊದಲನೇದು ನೋಡ್ತೀರಾ, ಸೂಪರ್ ಹಿಟ್ ಆಗಿದೆ. ಆ್ಯಂಡ್ ಶೋಧ ರಿಲೀಸ್ ಆಗ್ತಾ ಇದೆ 29th, stream ಆಗ್ತದೆ ZEE5 ಅಲ್ಲಿ. ಖಂಡಿತ ಬಿಂಜ್ ವಾಚ್ ಮಾಡ್ತೀರಾ.
I am sure you will like it. ಖಂಡಿತ ನೋಡಿ.
ಎಸ್ ಸರ್, ನಿಮ್ಮ ಕಡೆಯಿಂದ.
ಅಷ್ಟೇ, ಶೋಧಾನಲ್ಲಿ ಎಲ್ಲರೂ ಸೇರಿ ಒಂದು ಹೊಸ ಕಥೆನ, edge of the seat thriller ಅನ್ನೋ ಥರ ಇದೆ. ಇನ್ನೇನು ಎಲ್ಲ ಮೂರನೇ ಸತಿ ಹೇಳ್ಬೇಕಾದ್ರೆ ಏನೂ ಇರೋದೇ ಇಲ್ಲ.
ಮೂಲಕ ಮುಕ್ತಾಯ.
ನೋಡಿ 29th. ಆಮೇಲೆ ಸಿರಿ ಅವ್ರು ಹೇಳೋ ಪ್ರಕಾರ 99 ರೂಪಾಯಿ ಮಾತ್ರ.
99 ರೂಪಾಯಿ, 100 ರೂಪಾಯಿಗೆ 1 ರೂಪಾಯಿ ಕಡಿಮೆ.
ಅಷ್ಟೇ.
ಸಬ್ಸ್ಕ್ರೈಬ್ ಆಗಿ ಸರ್. ಓಕೆ, ಇಬ್ಬರು ಮಗಳನ್ನ ಪ್ರೀತಿ ಮಾಡುವಂಥ ಒಂದು ಅಪ್ಪ, ಒಂದು ತಂದೆಂದಿರಿದ್ರೆ ಫೈನಲ್ ಪ್ರಶ್ನೆ. ನಾವು ನಿಮ್ಮ ಮಗಳ ವೇದಾಸ್ ನಿಮ್ಮ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಸರ್, ಅಂಥ ಒಂದು ಅದ್ಭುತವಾಗಿ ನಟಿಸ್ಬಿಟ್ರಂತ ಅವರಂತೂ. ಸೊ ಇಂಟರ್ವ್ಯೂ ಕೂಡ ಸಾಕಷ್ಟು ಬಾರಿ ಮಾಡಿಬಿಟ್ವಿ ನಾವು, ಮತ್ತೆ ಅವ್ರನ್ನ ನೋಡಬೇಕು ಸರ್. <laughs> ಅವ್ರ ನಿಮ್ಮ ಮಗಳ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಕೊನೆಯದಾಗಿ?
ಏನಿಲ್ಲ, ಅವರೆಲ್ಲ ಇಂಡಿವಿಜುವಲ್ಸ್. ಈಗ ಅವಳದೇ ಏನೋ ಕನಸುಗಳನ್ನು ಕಟ್ಕೊಂಡು ಈಗ ಬಾಂಬೆಗೆ ಹೋಗಿದ್ದಾಳೆ.
ಹಾಂ ಹಾಂ,
ಬಾಂಬೆಲಿ ಅವಳ ಲೈಫ್ ಶುರು ಮಾಡಿದ್ದಾಳೆ.
ಆದ್ರೆ ಮಗಳು ಅಂತ ಬಂದಾಗ
ನಾನು ನನ್ನ ಮೇಲೆ ನಾನು ಎಕ್ಸ್ಪೆರಿಮೆಂಟ್ ಮಾಡ್ಕೋತೀನಿ. ನಾನು I want to do music, I want to do poster design, painting, ಆಮೇಲೆ ಸಿನಿಮಾ, ಇನ್ನೇನೇನಕ್ಕೂ ಮಾಡ್ಕೋತೀನಿ. ಒಂದು 5 to 6 ಇಯರ್ಸಲ್ಲಿ ನಾನು ಕಂಡ್ಕೋತೀನಿ what is my strength ಅಂತ.
ಸೂಪರ್.
ಆ ಟೈಮಲ್ಲೇ ಅವಳೆಲ್ಲ ಹಾಡ್ತಾಯಿದ್ಲು, KGFಗೆ ಹಾಡಿದ್ಲು, ಆಮೇಲೆ ಸಿನಿಮಾಗಳಿಗೆ ಹಾಡ್ತಾಯಿದ್ಲು.
ಹ್ಞೂ
ಈಗ ಅವಳು ಹುಡುಕಾಡ್ಕೊಳ್ಳೋದಕ್ಕೆ ಈಗ ಅಲ್ಲೊಂದು ವೆಬ್ ಸೀರೀಸ್ ಕೂಡ ಆ್ಯಕ್ಟ್ ಮಾಡಿದ್ದಾಳೆ, ಈಗ ಮಾಡ್ತಾ ಇದ್ದಾಳೆ.
ಹ್ಞೂ
ಎಸ್, ಅವ್ರ ದಾರಿ ಅವರು ನೋಡ್ಕೊಂಡಿದ್ದಾರೆ.
ಸೂಪರ್ ಸರ್. ನೀವು ಮಗಳು ಅಂದರೆ ಭಾಳ ಪ್ರೀತಿ, ಅದೇ ಒಂಥರ ಪ್ರೀತಿ, ಅವಾಗ ಅವಾಗ ಫೋಟೋಗಳು ಶೇರ್ ಮಾಡೋದು.
ನಂದು ಇನ್ನು ಈಗ ನಿನ್ನೆ 12 ವರ್ಷ ಆಯ್ತು ಅವಳಿಗೆ. ಸೊ ಇನ್ನು I think I am 10 years behind.
<laughs>
Changes ನೋಡೋದಕ್ಕೆ ಚೆನ್ನಾಗಿರತ್ತೆ.
ಹಾಂ
ನಾನು ನನ್ನ ವೈಫಿಗೆ ಆಗಾಗ ಜೋಕ್ ಮಾಡ್ತಿರ್ತೀನಿ, ನಮ್ಗೇನಾದ್ರು ಗಂಡು ಮಗು ಆಗಿದ್ರೆ ನಾನು ಇಷ್ಟೊತ್ತಿಗೆ ಇನ್ನೊಂದು 10 ಸಿನಿಮಾ ಜಾಸ್ತಿ ಮಾಡಿಬಿಡ್ತಿದ್ದೆ ಅಂತ.
<laughs>
ಯಾಕಂದರೆ ಮನೆಯಿಂದ ಓಡೋಟೋಗ್ತಿದ್ದೆ. ಹೆಣ್ಮಕ್ಳು ಅಲ್ಲ, ಒಂಥರ ಪ್ರೀತಿನೂ ಜಾಸ್ತಿ.
ಹೆಣ್ಮಕ್ಳಾದ್ರೆ ಜವಾಬ್ದಾರಿ ಜಾಸ್ತಿ.
ಸೊ ಕೆಲಸ ಬಿಟ್ಟು ಜಾಸ್ತಿ ಅವಳ ಜೊತೆ ಇದ್ದೀನಿ. ಗಂಡು ಮಗು ಆಗಿದ್ರೆ ನೀನು ನೋಡ್ಕೊಂತ ಬಿಟ್ಬಿಟ್ಟು ನಾನು ಹೊರಟೋಗ್ತಿದ್ದೆ ಅಂತ.
ಇವ್ರಿಗೆ ಪ್ರಶ್ನೆ ನಾನು ಕೇಳ್ತೀನಿ, ನೀವು ಯಾವಾಗ ಮಗು ಮಾಡ್ಕೋತೀರಾ?
ಸೂಪರ್ ಸರ್. ಕೇಳಿ ಸರ್ ಪ್ಲೀಸ್. ನಾನು ಸಿಹಿ ಸುದ್ದಿ ಯಾವಾಗ ಅಂತ ಹೇಳಿ.
Thanks, ತುಂಬ ಇಂಟ್ರೆಸ್ಟೆಡ್ ಆಗಿದ್ದೀರಾ.
ಅತಿ ಶೀಘ್ರದಲ್ಲಿ ಅಂತ ನಾನು. Yes sir, thank you so much. ತುಂಬ ಅದ್ಭುತವಾಗಿತ್ತು, ಹಲವಾರು ವಿಚಾರಗಳು ನಮ್ಮ ಜೊತೆ ಶೇರ್ ಮಾಡಿದ್ರಿ. ಎಲ್ರಿಗೂ ಕೂಡ ಧನ್ಯವಾದ.
Thank you,
Thank you, ಧನ್ಯವಾದ.
Thank you, thank you very much.
S ವೀಕ್ಷಕರೇ, ಶೋಧ 100% ನಿಮಗೆ ಭರ್ಜರಿ ಮನರಂಜನೆ ಕೊಟ್ಟೆ ಕೊಡುತ್ತೆ. ZEE5ನಲ್ಲಿ ಇದೇ 29ಕ್ಕೆ ಸ್ಟ್ರೀಮಿಂಗ್ ಆಗುತ್ತೆ. ನೀವೆಲ್ಲರೂ ಕೂಡ ಮನೇಲಿ ಕೂತ್ಕೊಂಡು ಫ್ಯಾಮಿಲಿ ಜೊತೆ ಈ ಒಂದು ವೆಬ್ ಸೀರೀಸ್ನ ನೋಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.